ಹಾಯ್, ಹಲೋ, ಎಲ್ರಿಗೂ ನಮಸ್ತೆ. Welcome back to my channel. Wow, ಗಿಣ್ಣ ಅಂದರೆ ಯಾರಿಗಿಷ್ಟ ಇರಲ್ಲ ಹೇಳಿ? ನಾನಿವತ್ತು ಗಿಣ್ಣದ ಹಾಲನ್ನ ತೊಗೊಂಬಂದಿದ್ದೆ. ಇವತ್ತು ಗಿಣ್ಣ ಮಾಡೋಣ ಅಂತ ಹೇಳಿಬಿಟ್ಟು ಅದಕ್ಕೆ ಸುಮಾರು ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲನ ಹಾಕ್ತಾ ಇದ್ದೀನಿ. ಒಂದು ಅರ್ಧ ಪಾತ್ರೆ ಅಷ್ಟು ಹಾಲು ಸಿಕ್ಕಿತ್ತು ನನಗೆ. ನಮ್ಮ ಮನೆ ಹತ್ರ ಇರೋರೇ ನನಗೆ ಹಾಲನ್ನ ಕೊಟ್ಟಿದ್ರು, ಗಿಣ್ಣದ ಹಾಲು. ಇದು ಮೊದಲನೇ ದಿನದ ಗಿಣ್ಣದ ಹಾಲು. ಇದಕ್ಕೆ ನಾನು ಅರ್ಧ ಕೆ ಜಿಯಷ್ಟು ಬೆಲ್ಲ ಹಾಕಿದ್ದೀನಿ. ನನಗಂತೂ ಗಿಣ್ಣದ ಹಾಲಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಸಾರಿ, ಗಿಣ್ಣ ಹಾಲನ್ನ ಮಾಡಾದ್ಮೇಲೆ ಗಿಣ್ಣ ಬರುತ್ತಲ್ವ, ಅದಂದರೆ ನಂಗೆ ತುಂಬ ಇಷ್ಟ. ನಾನು ತುಂಬ ಇಷ್ಟಪಟ್ಟು ತಿಂತೀನಿ ಅದನ್ನು. ಹಳ್ಳಿಯಲ್ಲಿ ಸಾಮಾನ್ಯವಾಗಿ ಗಿಣ್ಣದ ಹಾಲು ತುಂಬ ಕಾಮನ್ ಆಗಿ ಸಿಗುತ್ತೆ. ಬಟ್ ಸಿಟಿಯಲ್ಲಿ ಇರುವಂಥವರಿಗೆ ಗಿಣ್ಣದ ಹಾಲು ತುಂಬ ರೇರ್ ಅನಿಸುತ್ತೆ ಸಿಗೋದು. ಈ ಯಾರ್ಯಾರಿಗೆಲ್ಲ ಗಿಣ್ಣು ಅಂದರೆ ತುಂಬ ಇಷ್ಟ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ನಾನು ಸುಮಾರು ಒಂದು ಅರ್ಧ ಕೆ ಜಿ ಆಗೋಷ್ಟು ಬೆಲ್ಲನ ಕುಟ್ಟಿ ಪುಡಿ ಮಾಡಿಕೊಂಡು ಈ ಒಂದು ಹಾಲಿಗೆ ಸೇರಿಸ್ಕೊತಾ ಇದ್ದೀನಿ. ಡೈರೆಕ್ಟಾಗಿ ಸೇರಿಸ್ಕೊಂಡು ನೀಟಾಗಿ ಅದು ಹಾಲಲ್ಲಿ ಚೆನ್ನಾಗಿ ಬೆಲ್ಲ ಕರಗಬೇಕಲ್ವ, ಹಾಗಾಗಿ ನೀಟಾಗಿ ಎಲ್ಲದನ್ನು ಎಲ್ಲ ಕರಗೋ ರೀತಿ ನೀಟಾಗಿ ಎಲ್ಲ ಕರಗಿದೆ ಅನ್ಕೊತೀನಿ ಬೆಲ್ಲ. ಈಗ ನಾನು ಒಂದು ಪಾತ್ರೆಯಲ್ಲಿ, ಒಂದು ದೊಡ್ಡ ಪಾತ್ರೆಯಲ್ಲಿ ನೀರನ್ನ ಕುದಿಯೋದಕ್ಕೆ ಅಂತ ಇಟ್ಟಿದ್ದೀನಿ. ಈಗ ಆ ಕುದಿಯೋ ನೀರಲ್ಲೇ, ಸ್ಟೀಮಲ್ಲೇ ಈ ಒಂದು ಗಿಣ್ಣದ ಹಾಲು ರೆಡಿ ಆಗಬೇಕಾಗಿರುತ್ತೆ. ಈ ಕರಗಿರುವಂತಹ ಬೆಲ್ಲ ಕರಗಿರುವಂತಹ ಗಿಣ್ಣದ ಹಾಲನ್ನ ನಾನು ಸೋಸ್ಕೊಳ್ತಾ ಇದ್ದೀನಿ ಇನ್ನೊಂದು ಪಾತ್ರೆಯಲ್ಲಿ. ಡೈರೆಕ್ಟಾಗಿ ಈ ಪಾತ್ರೆನೇ ಅದ್ರ ಮೇಲೆ ಇಡಬೇಕಾಗುತ್ತೆ. ಈಗ ಏನಾದರೂ ಕಲ್ಮಶ ಅಂತದಿದ್ರೆ ಈ ಸೋಸಣಿಕೆಯಲ್ಲೆಲ್ಲ ಬರೋದ್ರಿಂದ ಯಾವುದಕ್ಕೂ ಸೋಸ್ಕೊಂಡು ಮಾಡೋದು ಒಳ್ಳೇದು ಅಂತ ಅನ್ನಿಸ್ತು, ಹಾಗಾಗಿ ಸೋಸ್ಕೊತಾ ಇದ್ದೀನಿ. ನಾನು ಚಿಕ್ಕವಳಿರುವಾಗ ನಮ್ಮಮ್ಮ ನನಗೆ ಗಿಣ್ಣನ ಮಾಡಿಕೊಡ್ತಾ ಇದ್ರು. ತುಂಬ ಚೆನ್ನಾಗಿ, ತುಂಬ ಇಷ್ಟಪಟ್ಟು ತಿಂತಾ ಇದ್ದೆ. ನಾನು ನನ್ನ ತಮ್ಮ ಇಬ್ಬರು ಜಗಳ ಆಡ್ತಿದ್ವಿ, ನನಗೆ ಜಾಸ್ತಿ ನನಗೆ ಜಾಸ್ತಿ ಅಂತ ಹೇಳ್ಬಿಟ್ಟು. ಸಾಮಾನ್ಯವಾಗಿ ಗಿಣ್ಣದ ಹಾಲಿಗೆ ಕೆಲವರು ಅಕ್ಕಿನ ಹಾಕ್ತಾರೆ, ಮಂಡಕ್ಕಿ ಅಂತಾರಲ್ವ, ಮಂಡಕ್ಕಿನ ಹಾಕ್ತಾರೆ, ಕಡಲೆಪುರಿನ ಹಾಕ್ತಾರೆ. ಬಟ್ ನಾನು ಅದೇನೂ ಆ್ಯಡ್ ಮಾಡಿಲ್ಲ, ಮತ್ತೆ ಏನಾದರೂ ಕೆಟ್ಟೋಗ್ಬಿಟ್ಟುತ್ತೇನೋ ಅಂತ ಹೇಳ್ಬಿಟ್ಟು ಅದನ್ನೇನೂ ಆ್ಯಡ್ ಮಾಡಿಲ್ಲ. ಹಾಗೆ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಯಾವುದನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇಲ್ಲ. ಆ ಹಾಲಿಗೆ ಬೆಲ್ಲನ ಸೇರಿಸ್ಕೊಂಡಿದ್ದೀನಿ. ನಂತರ ಫ್ಲೇವರ್ಗೆ ಏಲಕ್ಕಿನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಏಲಕ್ಕಿನ ಪುಡಿ ಮಾಡಿಬಿಟ್ಟು ಕುಟ್ಟಿ ಪುಡಿ ಮಾಡಿ ಹಾಕ್ಕೊಂಡು ಈ ಒಂದು ಗಿಣ್ಣನ ರೆಡಿ ಮಾಡೋಣ ಅಂತ ಅಂದ್ಕೊಂಡೆ.
ಕೆಲವ್ರಿಗೆ ಗಿಣ್ಣದ ಹಾಲು ತಿನ್ನೋದ್ರಿಂದ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಥರ ಎಲ್ಲ ಹೇಳ್ತಾರೆ, ತಿನ್ನಬಾರ್ದು ಹಾಗೆ ಹೀಗೆ ಅಂತ.
ಈ ಪುಡಿಯನ್ನು ಕುಡಿಬೇಕು.
ಅದೆಲ್ಲ ನನಗೆ ಮಿತ್ ಅನಿಸುತ್ತೆ.
ಮುಚ್ಚೋಣ. ನಂತರ.
ಇದರಲ್ಲಿ ತುಂಬ ಪೌಷ್ಟಿಕಾಂಶ ಇದೆ ಅಂತ ನಾನು ನಂಬ್ತೀನಿ. ಯಾಕಂದರೆ ಮೊದಲನೇ ಹಾಲೇ ತುಂಬ ಹೆಚ್ಚಿನದಾಗಿ ಎಲ್ಲ ಅಂಶಗಳನ್ನು ಒಳಗೊಂಡಿರುತ್ತಲ್ವ, ಹಾಗಾಗಿ ಅದರಲ್ಲಿ ತುಂಬ ಪೌಷ್ಟಿಕಾಂಶ ಇರುತ್ತೆ ಅಂತ ನಾನು ಅನ್ಕೋತೀನಿ. ಕೆಲವರು ತಿನ್ನಬಾರ್ದು ಗಿಣ್ಣದ ಹಾಲು ಮೊದಲನೇ ದಿನದ್ದು, ಹಾಗಾಗುತ್ತೆ ಹೀಗಾಗುತ್ತೆ ಅಂತ ಅಂತಾರೆ. ಬಟ್ ಅದೆಲ್ಲ ಮಿತ್ ನನ್ನ ಪ್ರಕಾರ. ಈಗ ನೀರು ಕಾದಿದೆಯಲ್ವ ಒಂದು ಪಾತ್ರೆಯಲ್ಲಿ, ಆ ಪಾತ್ರೆಯಲ್ಲಿ ಒಂದು ಸ್ಟ್ಯಾಂಡನ್ನು ಹಾಕಿಬಿಟ್ಟು ನಾನು ಇನ್ನೊಂದು ಪಾತ್ರೆಯಲ್ಲಿ ಸೋಸಿಟ್ಕೊಂಡಿದ್ನಲ್ವ ಹಾಲು, ಆ ಪಾತ್ರೆನ ನಾನು ಈ ಕುದಿಯುತ್ತಿರುವ ನೀರಿನ ಪಾತ್ರೆಗೆ ಇಟ್ಟಿದ್ದೀನಿ. ಇದಾದ ನಂತರ ಸ್ವಲ್ಪ ಅದು ಸ್ಟೀಮಲ್ಲೇ ರೆಡಿ ಆಗಬೇಕು ಗಿಣ್ಣ, ಸ್ಟೀಮಲ್ಲೇ ಅದು ಒಳಗಡೆ ಬೇಯಬೇಕು. ಈಗ ಇದು ಕಂಪ್ಲೀಟಾಗಿ ರೆಡಿ ಆಗಿದೆ. ನನಗಂತೂ ತುಂಬ ಖುಷಿ ಆಯಿತು, ಒಂಥರ ಕೇಕ್ ಟೈಪ್ ಬಂದ್ಬಿಟ್ಟಿತ್ತು. ನೋಡಿ ಯಾವ ಥರ ಬಂದಿದೆ ಅಂತ ಹೇಳಿಬಿಟ್ಟು ಚೆಕ್ ಮಾಡಿ ನೋಡ್ತಾ ಇದ್ದೀನಿ. ನೋಡಿ, ಕೇಕ್ ಥರ ಬಂದಿದೆ, ಬಟ್ ತುಂಬ ಚೆನ್ನಾಗಿ ಆಗ್ಬಿಟ್ಟಿತ್ತು. ಮೇಲ್ಗಡೆ ಹಾಕಿರೋದೆಲ್ಲ ಅದು ಏಲಕ್ಕಿ ಪೌಡರು. ಈಗ ನಾವು ಈ ಒಂದು ಗಿಣ್ಣ ರೆಡಿಯಾಗಿದೆ, ಇದಿನ್ನೂ ಬಿಸಿ ಇದೆ. ಇದು ತಣ್ಣಗಾದ್ಮೇಲೆ ಇದನ್ನು ನಾವು ಆರಾಮಾಗಿ ತಿನ್ನಬಹುದಾಗಿದೆ. ತುಂಬ ಚೆನ್ನಾಗಿ ಆಗ್ಬಿಟ್ಟಿತ್ತು ಗಿಣ್ಣ. ನಾನು ತುಂಬ ಅಂದರೆ ಒನ್ ಟೈಮ್ ನಾನು ಮಾಡಿದ್ದೆ ನಮ್ಮೂರಲ್ಲೇ, ಅಂದರೆ ನಮ್ಮೂರಲ್ಲೇ ಒನ್ ಟೈಮ್ ಮಾಡಿದ್ದೆ. ಇದು ಸೆಕೆಂಡ್ ಟೈಮ್ ನಾನು ಮಾಡ್ತಾ ಇರೋದು. ಯಾವ ರೀತಿ ಇದೇ ರೀತಿ ಮಾಡಬೇಕಂತ ನನಗೆ ಗೊತ್ತಿಲ್ಲ, ಹಾಗಾಗಿ ನನಗೆ ಯಾವ ರೀತಿ ಬಂದಿದೆಯೋ ಆ ರೀತಿ ಮಾಡಿದ್ದೀನಿ. ಇದಕ್ಕೆ ಕೊಬ್ಬರಿ ತುರಿ ಅಥವಾ ಕಾಯಿ ತುರಿ ಹಾಕ್ಕೊಂಡು ತಿಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ, ಬಟ್ ನಾನು ಅದು ಟ್ರೈ ಮಾಡಿಲ್ಲ. ನೋಡಿ ಎಷ್ಟು ಸ್ಮೂತಾಗಿ ಆ್ಯಂಡ್ ತುಂಬ ಚೆನ್ನಾಗಿ ನೀಟಾಗಿ ತುಂಬ ಟೇಸ್ಟಿಯಾಗಿತ್ತು. ನಾನು ಮಾಡಿರುವಂತಹ ಗಿಣ್ಣು ಈ ರೀತಿ ರೆಡಿಯಾಗಿದೆ. ನಾನು ಕೂಡ ತುಂಬ ಇತ್ತಲ್ವ, ಎಲ್ಲರಿಗೂ ಶೇರ್ ಮಾಡಿಬಿಟ್ಟು ನಾನು ಕೂಡ ತಿಂದೆ. ತುಂಬ ಚೆನ್ನಾಗಿತ್ತು ಆ್ಯಂಡ್ ಟೇಸ್ಟಿಯಾಗಿತ್ತು, ಮೇನ್ಲಿ ಹೆಲ್ದಿಯಾಗಿತ್ತು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಯಾರಿಗೆಲ್ಲ ಗಿಣ್ಣದ ಹಾಲು ಸಿಗುತ್ತೋ ಅವರು ವೇಸ್ಟ್ ಮಾಡದೆ ಈ ರೀತಿ ಮಾಡ್ಕೊಂಡು ತಿನ್ನಿ, ಅದು ಒಳ್ಳೆಯದು ಅಂತ ಹೇಳ್ತೀನಿ. ಏನನ್ನು ಕೂಡ ಅಂದರೆ ತಿನ್ನುವಂತಹ ಆಹಾರವನ್ನು ಯಾವುದೇ ರೀತಿಯಾಗಿ ವೇಸ್ಟ್ ಮಾಡಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇದೇ ಥರ ವಿಡಿಯೋ ನೀವು ನೋಡಬೇಕು ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಂತರ ನನಗೆ ಸಪೋರ್ಟ್ ಮಾಡಿ, ನನ್ನ ವಿಡಿಯೋಸ್ನ ಶೇರ್ ಮಾಡಿ ಅಂತ ಕೇಳ್ತಾ ಇದ್ದೀನಿ.